ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ನಮ್ಮ ಮೇಲೆ ಯುದ್ಧವನ್ನು ಮಾಡಿ ಅಂತ ಭಾರತವನ್ನು ಬೇಡಿಕೊಳ್ತಾ ಇರೋ, ಭಾರತವನ್ನು ಅದೇನೋ ಮಾಡ್ತೀನಿ ಅಂತಿದ್ದ pakistan ದ ಸೇನಾ ಮುಖ್ಯಸ್ಥ asim muneer ತನ್ನ ಕುಟುಂಬವನ್ನು ವಿದೇಶಕ್ಕೆ ಕಳಿಸ್ತಾ ಇದ್ದಾನೆ. ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದನೆಯ ವಿರುದ್ಧ ದೇಶಪ್ರೇಮದ ಫತ್ವವನ್ನು ಆಲ್ india ಇಮಾಮ್ ಆರ್ಗನೈಸೇಷನ್ ಹೊರಡಿಸಿದೆ. ಇನ್ನು ಭಯೋತ್ಪಾದನೆಯ ವಿರುದ್ಧ ಹೋರಾಟವನ್ನು ಮಾಡುವಾಗ supreme court ಹಸ್ತಕ್ಷೇಪವನ್ನು ಮಾಡಬಾರದು ಅಂತ ಭಾರತೀಯ ಸೇನೆಯ ನಿವೃತ್ತ lieutenant general D C Pandey ಸಲಹೆಯನ್ನ ಕೊಟ್ಟಿದ್ದಾರೆ. ಇದೆಲ್ಲದರ ಮಧ್ಯೆಯೇ ಮೊನ್ನೆ ಭಾರತಕ್ಕೆ ಇಸ್ರೇಲ್ನ ವಿಮಾನ ಬಂದಿತ್ತು. ಅದನ್ನ ಭಾರತದ ಗಡಿಯಲ್ಲಿ ನಿಯೋಜನೆಯನ್ನ ಮಾಡಲಾಗಿತ್ತು. ಈಗ ಅಮೆರಿಕದ ಯುದ್ಧ ವಿಮಾನ ಭಾರತಕ್ಕೆ ಬಂದಿಳಿದಿದೆ. pakistan ದಲ್ಲಿ ಆಗ್ತಾ ಇರೋದೇನೋ, ಭಾರತದ ಒಳಗೆ ನಡೀತಿರೋದೇನೋ, ರಾಷ್ಟ್ರ ಪ್ರೇಮದ ಫತ್ವಾದಲ್ಲಿ ಏನಿದೆ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ನಲವತ್ತೆಂಟು ಗಂಟೆಗಳಲ್ಲಿ ಭಾರತ ಗುರುವಾರ ಯುದ್ಧ ನೌಕೆ I N S ಸೂರತ್ನಿಂದ ಕ್ಷಿಪಣಿ ಪರೀಕ್ಷೆಯನ್ನು ನಡೆಸಿತ್ತು. ಅರಬ್ಬಿ ಸಮುದ್ರದಲ್ಲಿರೋ ಶತ್ರುಗಳಿಗೆ ಬಲವಾದ ಸಂದೇಶವನ್ನು ಕೊಟ್ಟಿತ್ತು. pakistan ಅರಬ್ಬಿ ಸಮುದ್ರದಲ್ಲಿ ಗುಂಡಿನ ಕವಾಯತನ್ನು ಪ್ರಾರಂಭ ಮಾಡಿದಾಗ ಭಾರತೀಯ ನೌಕಾಪಡೆ ವಿಮಾನವಾಹಕ ನೌಕೆ I N S ವಿಕ್ರಾಂತನ್ನ ಸಮುದ್ರದಲ್ಲಿ ಇಳಿಸಿತ್ತು. ಗಡಿಯಲ್ಲಿ ಮಿಗ್ ಟ್ವೆಂಟಿ ನೈನ್ ಕೆ ಯುದ್ಧ ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳನ್ನು ನಿಯೋಜನೆ ಮಾಡಲಾಗಿತ್ತು. ಇಡೀ ದೇಶ pakistan ದ ವಿರುದ್ಧ ಕಠಿಣ ಕ್ರಮವನ್ನು ತಗೋಬೇಕು ಅಂತ ಒತ್ತಾಯಿಸ್ತಾ ಇದೆ. ಇಂತಹ ಸಮಯದಲ್ಲಿ pakistan ದ ಸೇನೆ ಭಾರತೀಯ ಸೇನೆಯ ಮೇಲೆ ಗುಂಡಿನ ದಾಳಿಯನ್ನ ಮಾಡೋಕೆ ಶುರು ಮಾಡಿತ್ತು. ಅದ್ಯಾವುದೋ ಕೆಲಸ ಮಾಡದ ಬಂದೂಕನ್ನ ಹಿಡ್ಕೊಂಡು ದಾಳಿಯನ್ನ ಮಾಡೋಕೆ ಬಂದ್ರೆ ಭಾರತೀಯ ಸೇನೆ ಏನು ಕಡಲೆಕಾಯಿ ತಿಂತ ಇರುತ್ತೇನ್ರಿ? ಭಾರತೀಯ ಸೇನೆ ಇದ್ದಕ್ಕಿದ್ದ ಹಾಗೆ ಪಾಕ್ ಸೇನಾ ನೆಲೆಗಳನ್ನ ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡಿದೆ. ಪಾಪ ಪಾಕ್ ಸೇನೆ ಮತ್ತೆ ಅಲ್ಲಿರೋ ಮುಲ್ಲಾ ಜನರಲ್ asim muneer ಕಳೆದ ಒಂದು ವಾರದಿಂದ ಅದ್ಯಾಕೋ ಭಾರತವನ್ನ ಭಿಕ್ಷೆ ಬೇಡದ ಹಾಗೆ ಬೇಡ್ತಾ ಇದ್ದಾರೆ. ಯುದ್ಧವನ್ನ ಮಾಡಿ, ದಯವಿಟ್ಟು ನಮ್ಮ ಮೇಲೆ ಯುದ್ಧವನ್ನ ಮಾಡಿ ಅಂತ ಬೇಡ್ಕೊಳ್ತಾ ಇದ್ದಾನೆ. ಭಾರತ ನಮ್ಮ ಮೇಲೆ ಯುದ್ಧವನ್ನ ಮಾಡಲ್ಲ, ನಾವೇ ಅದೇನೋ ಕಿತ್ತು ಹಾಕ್ತೀವಿ ಅಂತ. ಈಗ ನೋಡಿದ್ರೆ ಅಲ್ಲಿರೋ ಸೇನಾ ಮುಖ್ಯಸ್ಥರೆಲ್ಲರೂ ಅವರವರ ಹೆಂಡತಿ ಮಕ್ಕಳನ್ನ ವಿದೇಶಕ್ಕೆ ಸೇಫ್ ಆಗಿ ಇರಿ ಅಂತ ಕಳಿಸಿದ್ದಾರೆ. ಅಲ್ಲಿಗೆ ಈ ಬಡ್ಡಿ ಮಕ್ಕಳಿಗೆ ಗೊತ್ತಾಗಿದೆ, ಭಾರತ ಯುದ್ಧ ಮಾಡೋಕೆ ಶುರು ಮಾಡಿದ್ರೆ pakistan ಉಳಿಯಲ್ಲ, pakistan ಉಳಿದಿಲ್ಲ ಅಂದ್ರೆ ಇನ್ನು ಅವರ ಹೆಂಡತಿ ಮಕ್ಕಳು ಎಲ್ಲಿಂದ ಉಳಿಬೇಕು? ಅದಕ್ಕೆ ಅಲ್ಲಿರೋ ಜನರು ಸತ್ರು ಪರವಾಗಿಲ್ಲ ಅಂತ ಇವರ ಕುಟುಂಬವನ್ನ ಉಳಿಸಿಕೊಳ್ಳೋ ಪ್ಲಾನ್ ಮಾಡ್ಕೊಂಡಿದ್ದಾರೆ. pakistan ವನ್ನು ಉಳಿಸಿ ಬಿಡ್ತೀವಿ ಎಂದವರು ಅವರ ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ಳಿ ಅಂತ ಬೇರೆ ದೇಶಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ಗೆಳೆಯರೆ, ಇದೇ ಮೊದಲ ಬಾರಿಗೆ ಆಲ್ india ಇಮಾಮ್ ಆರ್ಗನೈಸೇಷನ್ ರಾಷ್ಟ್ರ ಪ್ರೇಮದ ಫತ್ವವನ್ನು ಹೊರಡಿಸಿದೆ. ಅಖಿಲ ಭಾರತ ಇಮಾಮ್ ಸಂಘಟನೆಯ ಮುಖ್ಯಸ್ಥ ಡಾಕ್ಟರ್ ಇಮಾಮ್ ಉಮರ್ ಅಹಮದ್ ಇಲ್ಯಾಸಿ ಈ ದೇಶ ಪ್ರೇಮದ ಫತ್ವಾ ಹೊರಡಿಸಿದ್ದಾರೆ. ದೇಶದಲ್ಲಿ ಯಾವನೇ ಭಯೋತ್ಪಾದಕ ಸತ್ರೆ ಯಾವುದೇ ಇಮಾಮ್ ಅಥವಾ ಕಾಜಿ ಅಂಥವರ ಅಂತ್ಯಕ್ರಿಯೆಯ ನೇತೃತ್ವವನ್ನು ವಹಿಸಿಕೊಳ್ಳಲ್ಲ, ಜೊತೆಗೆ ದೇಶದ ಯಾವುದೇ ಕಬ್ರಸ್ಥಾನದಲ್ಲೋ ಅಂದರೆ ಸ್ಮಶಾನದಲ್ಲೂ ಜಾಗವನ್ನು ಕೊಡಲ್ಲ ಅನ್ನೋ ಫತ್ವಾ ಹೊರಡಿಸಿದ್ದಾರೆ. ಸ್ಮಶಾನದಲ್ಲಿ ಜಾಗವನ್ನು ಕೊಡಲಿಲ್ಲ ಅಂದರೆ ಅವರ ಪರಿಸ್ಥಿತಿಗಳೇನು ಅನ್ನೋದನ್ನು ನಾನೇನು ಹೇಳಬೇಕಾಗಿಲ್ಲ.
ಇರೋ ಮನೆಯ ಒಳಗೆ ಏನು ಗುಂಡಿ ತೆಗೆದು ಹೂತಾಕ್ತಾರೆ ಅಂದ್ರೆ? ಇನ್ನು ಈ ಫತ್ವ ಹೊರಡಿಸಿದವರೇ ಮುಸಲ್ಮಾನರಲ್ಲ, ಅವರೇ ಸರಿ ಇಲ್ಲ ಅಂತ ಮುಂದಿನ ದಿನಗಳಲ್ಲಿ ಯಾವನಾದರೂ ಹೇಳಿದರೆ ನಾವೇನು ಅಚ್ಚರಿ ಪಡಬೇಕಾಗಿಲ್ಲ. ಒಟ್ಟಿನಲ್ಲಿ ಕೊನೆಗೂ ಕೆಲ ಮುಸಲ್ಮಾನರು ಇಂಥ ಕೆಲಸಕ್ಕೆ ಕೈ ಹಾಕಿರೋದು ಖುಷಿಯನ್ನ ಪಡೋ ವಿಷಯ. ಉಮರ್ ಅಹಮದ್ ಇಲ್ಯಾಸಿ ಏನನ್ನ ಹೇಳಿದ್ದಾರೆ ಅನ್ನೋದನ್ನ ನೀವೇ ನೋಡ್ಕೊಂಡು ಬನ್ನಿ.
बहुत दुख की घड़ी है। जिस तरह से पहलगाम के अंदर आतंकवादियों ने जिस तरह से निर्मम हत्या की है और एक मजहब का नाम पूछ पूछ कर की है, हम उसका बहुत अफसोस और दुख प्रकट करते हैं। आज इमाम हाउस में सभी धर्मों के धर्म गुरुओं ने एक साथ मिलकर उनको श्रद्धांजलि दी है और उनकी आत्मा की शांति की दुआएं की हैं और सबने मिलकर एक संकल्प भी लिया है कि आतंकवाद का कोई मजहब नहीं होता। आतंकवादी किसी भी धर्म का हो, किसी मजहब का हो, आतंकवादी आतंकवादी होता है। आज जिस तरह से प्रधानमंत्री श्री narendra modi जी जिस तरह से आज भारत विश्व गुरु बनने के अग्रसर है, जिस तरह से देश तरक्की कर रहा है, आज जिस तरह से प्रधानमंत्री जी ने हमेशा से एक बात कही कि उस देशों के साथ बातचीत जब तक नहीं हो सकती जब तक उन अपने देश से आतंकवाद को खत्म नहीं कर देते। आज जिस तरह से आर्टिकल तीन सौ सत्तर हटने के बाद से कश्मीर जिस तरह से तरक्की कर रहा था, पूरी दुनिया से लोग वहां टूरिस्ट आ रहे थे, खुलेआम खुली फिजा में सारे लोग रह रहे थे, खुलेआम खुली फिजा में सारे लोग रह रहे थे। ये पड़ोसी देशों को और उन आतंकवादी संगठनों को बर्दाश्त नहीं हुआ और उन्होंने आकर उन नाम पूछ पूछ कर उनके ऊपर जिस तरह से उनकी हत्याएं की हैं, बहुत दुखद घटना है, बहुत दुखद घटना है। हम इसकी बहुत निंदा करते हैं। हम सब को ये चाहिए कि आज जिस तरह से प्रधानमंत्री जी ने आतंकवाद को पूरी विश्व में, पूरे विश्व के साथ यू एन में खास तौर पर भारत ने ये तय किया है कि आतंकवाद को पूरे विश्व से खत्म किया जाएगा, तो हमने सब ने मिलकर भी यही कहा है कि अब सबके जिम्मेदारी के साथ साथ सरकार अपना काम करती है, लेकिन धर्म के लोग उनकी अपनी जिम्मेदारी है। धर्मगुरु अपने अपनी अपनी जगहों से इसका ऐलान करेंगे। आज हमने, मैं चीफ इमाम होने के नाते पूरे भारत की साढ़े पांच लाख मस्जिदों से आज से हमारे यहाँ हर मस्जिद में उन उन शहीदों के लिए श्रद्धांजलि दी जाएगी और आने वाले जुमे में आतंकवाद के खिलाफ हर मस्जिद से तमाम इमामों को ऐलान कर दिया गया है कि आतंकवाद के विरोध वो अपना ऐलान करेंगे और श्रद्धांजलि देंगे उनकी आत्मा की शांति के लिए। और हमने पिछली बार भी फतवा जारी किया था, आज फिर हम इमाम हाउस से एक फतवा जारी करके ऐलान कर रहे हैं, कोई भी आतंकवादी इस भारत के अंदर मारा जाएगा तो उसकी जनाजे की नमाज कोई भी काजी या इमाम नहीं पढ़ाएगा और उसकी कब्र के लिए जगह भारत के अंदर उसको कब्र में दफनाने की जगह भी नहीं दी जाएगी, क्योंकि शैतानों की शैतानों की जगह ये भारत नहीं है। तो हम सब मिलकर आज इस आतंकवाद के खिलाफ खड़े हो गए हैं, सभी धर्म के लोग इकट्ठे हो गए हैं। तो आज पूरा देश गमगीन है, दुखी है। ये हमारा परिवार है, हम सबको एक होकर आतंकवाद के खिलाफ इस मुहिम में।
ಗೆಳೆಯರೆ, ನೋಡಿದ್ರಲ್ವಾ, ಇದೇ ಅಲ್ವೇನ್ರಿ ನವಭಾರತಕ್ಕೆ ಬೇಕಾಗಿರೋದು? ಇದೆಲ್ಲದರ ಮಧ್ಯೆ supreme court ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ಬಹಳಷ್ಟು ಸಲ ಹಸ್ತಕ್ಷೇಪವನ್ನು ಮಾಡಿದೆ. ಇದರಿಂದ ಸರ್ಕಾರ ಮತ್ತು ಸೈನ್ಯದಿಂದ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ವಿಳಂಬ ಆಗ್ತಾ ಇದೆ. ಈ ರೀತಿಯ ನ್ಯಾಯಾಂಗದ ಹಸ್ತಕ್ಷೇಪ ಭಯೋತ್ಪಾದನೆ ವಿರುದ್ಧ ಹೋರಾಟ ಮಾಡೋ ಕ್ಷಮತೆಯನ್ನ ಕುಗ್ಗಿಸುತ್ತೆ. ಹಾಗಾಗಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಕಾಶ್ಮೀರದಲ್ಲಿ ಭದ್ರತಾ ಪಡೆಗಳು ಯಾವ ಪರಿಸ್ಥಿತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತವೆ ಅನ್ನೋದನ್ನ ಖುದ್ದು ಹೋಗಿ ನೋಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಭಾರತೀಯ ಸೈನ್ಯದ ನಿವೃತ್ತ lieutenant general D P Pandey ಒಂದು ಪಾಡ್ಕಾಸ್ಟಲ್ಲಿ ಸುಪ್ರೀಂ ಕೋರ್ಟ್ಗೆ ಸಲಹೆಯನ್ನು ನೀಡಿದ್ದಾರೆ. ಇದು ಸತ್ಯ ಅಲ್ವೇನ್ರಿ? ಗ್ರೌಂಡಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲದೆ ನ್ಯಾಯಾಧೀಶರು ಹಸ್ತಕ್ಷೇಪವನ್ನು ಮಾಡ್ತಾ ಹೋದ್ರೆ ಅಲ್ಲಿನ ಸೆಕ್ಯೂರಿಟಿ ದೇಶದ ಒಳಗೆ ಇರೋ ಉಗ್ರರನ್ನ ಹೇಗ್ರಿ ಮುಗಿಸೋಕೆ ಆಗತ್ತೆ? ದೇಶದ ಒಳಗೆ ಇರೋರನ್ನೇ ಮಟ್ಟ ಹಾಕಿಲ್ಲ ಅಂದ್ರೆ ಹೊರಗಿಂದ ಬರೋರನ್ನ ಇವರು ಆತಿಥ್ಯ ಕೊಡ್ತಾ ಇದ್ರೆ ಹೊರಗಿನವರನ್ನ ಮಟ್ಟ ಹಾಕೋದಾದ್ರೂ ಹೇಗೆ? ಇದನ್ನ supreme court ನ್ಯಾಯಾಧೀಶರೇ ಚಿಂತನೆಯನ್ನು ಮಾಡಿಕೊಳ್ಳೋದು ಒಳ್ಳೆಯದು ಅನ್ಸುತ್ತೆ. ಇನ್ನೊಂದು ಕಡೆ ಈ ಪಾಕಿಗಳಿಗೆ ನಡುಕ ಅನ್ನೋದು ಶುರುವಾಗಿದೆ. ಅದರಲ್ಲೂ ಪಹಲ್ಗಾಮಲ್ಲಿ ದಾಳಿ ಆದ ಮೇಲೆ ಮೊನ್ನೆ ವಾಯುನೆಲೆಯಲ್ಲಿ ಇಸ್ರೇಲ್ನ ಅತ್ಯಾಧುನಿಕ ಯುದ್ಧ ವಿಮಾನ ಬಂದು ನಿಂತಿತ್ತು. ಇದನ್ನೇ ನೋಡಿ ಮೇಲಿಂದ ಕೆಳಗಿನವರಿಗೆ ನಡುಕ್ತಾ ಇದ್ದ ಪಾಕಿಗಳಿಗೆ ಈಗ ಮತ್ತೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಅದೇನಂದ್ರೆ, ನಿನ್ನೆ ಅಮೆರಿಕದ ಏರ್ಫೋರ್ಸ್ನ ಸಿ ಸೆವೆಂಟೀನ್ ಯುದ್ಧ ವಿಮಾನ ಸೂರತ್ಗೆ ಬಂದು ನಿಂತ್ಕೊಂಡಿದೆ. ಇದನ್ನು ನೋಡಿದ ಪಾಕಿಗಳು ಬೆಚ್ಚಿ ಬಿದ್ದು ಕಕ್ಕ ಬಿಕ್ಕಿಯಾಗಿ ಏನು ಮಾಡೋದು ಅನ್ನೋದು ಗೊತ್ತಾಗದೆ ತಲೆಯ ಮೇಲೆ ಕೈಯನ್ನು ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಭಾರತ ಮಿತ್ರ ರಾಷ್ಟ್ರಗಳ ಜೊತೆ ಸೇರಿ ಪಾಕಿಸ್ತಾನಕ್ಕೆ ಪೆಟ್ಟು ಕೊಡೋ ಯೋಚನೆಯನ್ನ ಮಾಡಿದೆ ಅನ್ನೋ ಅನುಮಾನಗಳು ಬರ್ತಾ ಇವೆ. ಗೆಳೆಯರೆ, ಈಗ ತಾನೇ ಒಂದು ಬಿಸಿಯಾದ ಸುದ್ದಿ ಕೂಡ ಬರ್ತಾ ಇದೆ. ಪಾಪಿ ಪಾಕಿ ಸೇನೆ ಭಾರತ ಏನು ಮಾಡುತ್ತೋ ಅಂತ ಭಾರತದ ಗಡಿಯಲ್ಲಿ ಕಾಯ್ತಾ ಕೂತ್ಕೊಂಡಿದ್ರೆ ಬಲೂಚಿಗಳು ಆಕ್ರಮಿತ ಪಾಕಿಸ್ತಾನ ಸೇನೆಯ ಹತ್ತು ಸಿಬ್ಬಂದಿಯನ್ನ ಜನ್ನತ್ಗೆ ಕಳಿಸಿದೆ. ಅದರಲ್ಲೂ I E ಡಿಯನ್ನ ಬ್ಲಾಸ್ಟ್ ಮಾಡಿ ಈ ಕೆಲಸವನ್ನ ಮಾಡಿದೆ. ಪೂರ್ತಿ ಒಂದು ಸೇನಾ ವಾಹನವನ್ನೇ ಸುಟ್ಟು ಹಾಕಿದೆ. ಅದ್ಯಾವನ ನಿನ್ನೆ ಹೇಳ್ತಾ ಇದ್ದ, ನಾವು ಪಾಕಿಸ್ತಾನದ ಒಳಗೆ ಎಷ್ಟೇ ಜಗಳವನ್ನ ಮಾಡ್ಕೊಂಡ್ರು, ಏನೇ ಕಿತ್ತಾಡ್ಕೊಂಡ್ರು, ನಮ್ಮ ಒಳಗೆ ಎಷ್ಟೇ ಜಗಳ ಇದ್ರು ಭಾರತದ ಮೇಲೆ ಎಲ್ಲರೂ ಒಟ್ಟೊಟ್ಟಿಗೆ ಸೇರಿ ಯುದ್ಧವನ್ನ ಮಾಡ್ತೀವಿ ಎಂದಿದ್ದ. ಅಲ್ಲಿ ಇವರಿಗೆ ಬಿ ಎಲ್ ಎ ಹೊಗೆಯನ್ನ ಹಾಕ್ತಾ ಇದೆ. ಇದೇ ತರ ಒಂದು ಕಡೆ ಬಿ ಎಲ್ ಎ, ಇನ್ನೊಂದು ಕಡೆ ತಾಲಿಬಾನಿಗಳು, ಮತ್ತೊಂದು ಕಡೆ ಭಾರತ ಏನು ಮಾಡುತ್ತೋ ಅನ್ನೋ ಭಯ. ಈ ಬಡ್ಡಿ ಮಕ್ಕಳು ಭಯದಲ್ಲೇ ಒಂದು ದಿನ ಸತ್ತು ಹೋಗ್ತಾರೋ ಏನೋ ಗೊತ್ತಿಲ್ಲ. ಪಾಪಿ ಪಾಕ್ ಸೇನೆಯ ಕತೆ ಹಿಂಗಾದ್ರೆ ಹೆಂಗ್ರಿ? ಇದರ ಜೊತೆ ಭಾರತೀಯ ಸೇನೆ ಪುಲ್ವಾಮಾದಲ್ಲಿ ಉಗ್ರರ ಅಡಗುತಾಣದ ಮೇಲೆ ದಾಳಿಯನ್ನ ಮಾಡಿದೆ. ಅಲ್ಲಿ ಒಬ್ಬ ಉಗ್ರನ ಮನೆಯನ್ನ ಸೇನೆ ಬ್ಲಾಸ್ಟ್ ಮಾಡಿ ಹಾಕಿದೆ. ಮೋದಿ ಒಂದು ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ, ಹದಿನಾಲ್ಕು ದಿನಗಳಲ್ಲಿ ಯಾರೆಲ್ಲ ಉಗ್ರರು ಇದ್ದಾರೋ ಅವರನ್ನ ಕ್ಲೀನ್ ಮಾಡಿ ಅಂತ.
ಅದನ್ನು ಈಗಾಗಲೇ ಸೇನೆ ಶುರು ಮಾಡಿದೆ, ಕೆಲಸವನ್ನು ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಸದ್ಯದಲ್ಲೇ ಕಾರ್ಯಾಚರಣೆಯನ್ನು ಮುಗಿಸಿ ಸೇನೆ ಅದರ ಕುರಿತಾದ ವಿಚಾರಗಳನ್ನ, ವಿವರಗಳನ್ನು ಹಂಚಿಕೊಳ್ಳುತ್ತೆ. ಅದೇನೇ ಆಗಲಿ, ಭಾರತ ಕ್ಲೀನ್ ಆಗಬೇಕು. ಇದನ್ನೆಲ್ಲ ನೋಡ್ತಾ ಇದ್ರೆ ಕ್ಲೀನ್ ಆಗತ್ತೆ. ಇಷ್ಟು ವರ್ಷ ಗಲೀಜು ಮಾಡಿದ್ದ ಕಾಶ್ಮೀರವನ್ನ ಕ್ಲೀನ್ ಮಾಡೋ ಕೆಲಸ ಮತ್ತೆ ಶುರುವಾಗಿದೆ. ಅದನ್ನ ಮೋದಿ ಮತ್ತೆ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಕ್ಲೀನ್ ಆಗಲಿ ಅನ್ನೋದೇ ನಮ್ಮ ಆಶಯ ಕೂಡ. ಈ ವಿಷಯದ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಪಾಕಿಸ್ತಾನದಲ್ಲಿರೋ ಪಾಪಿಗಳ ಗೋಳು, ಭಾರತದ ಒಳಗಿರೋ ಮುಸಲ್ಮಾನರ ದೇಶ ಪ್ರೇಮದ ಫತ್ವ ಮತ್ತು supreme court ಗೆ ಮಾಜಿ ಲೆಫ್ಟಿನೆಂಟ್ ಜನರಲ್ ಕೊಟ್ಟಿರೋ ಸಲಹೆಯ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.